ನಾನು ರಘುರಾಮ್ ಭಟ್ಟರ್ ಅಂತ ಈ ದೇವಾಲಯದ ಪ್ರಧಾನ ಅರ್ಚಕರು. ಈ ಒಂದು ಕ್ಷೇತ್ರ ವಸಂತ ವಲ್ಲಭರಾಯ ಸ್ವಾಮಿ ಅಂತ, ಇದೊಂದು 2000 ವರ್ಷದ ಹಿಂದೆ ಕಟ್ಟಿರುವಂಥ ಕ್ಷೇತ್ರ, ದೇವಸ್ಥಾನ. ತಿರುಪತಿ ಶ್ರೀನಿವಾಸ ದೇವರು ನಾರಾಯಣವನದಲ್ಲಿ ಮದುವೆ ಆಗಿ ತಿರುಪತಿಯಲ್ಲಿ ಅವತಾರವಾಗಕ್ಕೆ ಮುಂಚೆ ಇಲ್ಲಿ ಬಂದು ವಸಂತ ಸ್ನಾನ ಮಾಡಿ 5 ತೀರ್ಥಗಳು, ಶಂಖತೀರ್ಥ, ಚಕ್ರತೀರ್ಥ, ವಸಂತ ತೀರ್ಥ, ದೇವತೀರ್ಥ. ನಮ್ಮ ಹಿಂದೂ ಒಂದು ಸಂಪ್ರದಾಯದಲ್ಲಿ ಮದುವೆ ಆದ ಮಾರನೇ ದಿನ ಅರಶಿನ ಸ್ನಾನ ಮಾಡ್ತಾರೆ. ಇವನು ಅರಶಿನದ ಮೈಯಿ, ಇವನು ಆರೋಗ್ಯ ಅಂತ ಒಂದೇ ಹೇಳಿ ಒಂದು ಅರಶಿನದ ಸ್ನಾನ ಮಾಡೋದು ಒಂದು ಸಂಪ್ರದಾಯ ಇದೆ. ಶ್ರೀನಿವಾಸ ದೇವರು ಪ್ರತ್ಯಕ್ಷವಾಗಿ ಮಾತು ಕೊಟ್ಟು, ನೀನು ತಪಸ್ ಮಾಡ್ತಾ ಇರೋ ಜಾಗದಲ್ಲೇ ಬಂದು ನೆಲೆಸ್ತೀನಿ ಅಂತ ಮಾತು ಕೊಟ್ಟು ಈ ಒಂದು ಕ್ಷೇತ್ರದಲ್ಲಿ ಬಂದು.
ಕೃಪನಿಧೆ ಸರ್ವ ಸಂಕಲ್ಪ ಸಿದ್ಧಿ ಪ್ರದಾಯ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರಮ್ಮ.
ಇವಾಗ ವಸಂತಪುರ ವಲ್ಲಭ ಸ್ವಾಮಿ ದೇವಸ್ಥಾನದ ಹಿರಿಯ ಅರ್ಚಕರು ನಮ್ಮ ಜೊತೆ ಇದ್ದಾರೆ. ಸೊ ವಸಂತಪುರದ ಹಿನ್ನೆಲೆ ಮತ್ತೆ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ. ಮತ್ತೆ ವೈಕುಂಠ ಏಕಾದಶಿ ಹತ್ರ ಇರೋದ್ರಿಂದ, ನಾಳೆ ಇರೋದ್ರಿಂದ ವೈಕುಂಠ ಏಕಾದಶಿಯ ವಿಶೇಷತೆ ಮತ್ತೆ ಏನೇನ್ ಅಲಂಕಾರ, ಏನೇನ್ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಎಲ್ಲಾನು ಕೇಳಿ ತಿಳ್ಕೊಳ್ಳೋಣ ಅರ್ಚಕರತ್ರ.
ಅಮ್ಮ, ನಾನು ರಘುರಾಮ್ ಭಟ್ಟರ್ ಅಂತ ಈ ದೇವಾಲಯದ ಪ್ರಧಾನ ಅರ್ಚಕರು.
ಹೇಳಿ.
ನಮ್ಮ ತಾತ ತಂದೆಯವ್ರ ಕಾಲದಿಂದನೂ ಇಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕ್ಷೇತ್ರ ವಸಂತ ವಲ್ಲಭರಾಯ ಸ್ವಾಮಿ ಅಂತ, ಇದೊಂದು 2000 ವರ್ಷದ ಹಿಂದೆ ಕಟ್ಟಿರುವಂಥ ಕ್ಷೇತ್ರ, ದೇವಸ್ಥಾನ. ಇದು ಮಾಂಡವ್ಯ ಮಹರ್ಷಿಗಳ ಕ್ಷೇತ್ರ. ಮಾಂಡವ್ಯ ಮಹರ್ಷಿಗಳು ತಪಸ್ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಈ ದೇವಸ್ಥಾನನ ಒಂದು ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ. ತಿರುಪತಿ ಶ್ರೀನಿವಾಸ ದೇವರು ನಾರಾಯಣವನದಲ್ಲಿ ಮದುವೆ ಆಗಿ ತಿರುಪತಿಯಲ್ಲಿ ಅವತಾರವಾಗಕ್ಕೆ ಮುಂಚೆ ಇಲ್ಲಿ ಬಂದು ವಸಂತ ಸ್ನಾನ ಮಾಡಿ 5 ತೀರ್ಥಗಳು, ಶಂಖತೀರ್ಥ, ಚಕ್ರತೀರ್ಥ, ವಸಂತ ತೀರ್ಥ, ದೇವತೀರ್ಥ, ಪ್ಲವತೀರ್ಥ ಅಂತ 5 ತೀರ್ಥದಲ್ಲಿ ಶ್ರೀದೇವಿ, ಭೂದೇವಿ, ಪದ್ಮಾವತಿ ಸಮೇತ ಬಂದು ಇಲ್ಲಿ ವಸಂತ ಸ್ನಾನ ಮಾಡಿದ್ದಾರೆ ಅಂತ ಒಂದು ಪ್ರತೀತಿ.
ಇವಾಗ ವಸಂತ ಅಂತಾನೆ ಇಲ್ಲಿಗೆ ಬಂದಿದೆ, ವಸಂತ ವಲ್ಲಭರ ಸ್ವಾಮಿ ಅಂತಾನೆ ಬಂದಿದೆ. ಮತ್ತೆ ಮೂಲ ವಿಗ್ರಹದ ಬಗ್ಗೆ ತಿಳಿಸ್ಕೊಡಿ, ಯಾಕಂದ್ರೆ ಇಲ್ಲಿ ಇರೋ ಹಂಗೆ ನಮ್ಗೆ ಎಲ್ಲೂ ಇಲ್ಲ, ಅದಕ್ಕೋಸ್ಕರ.
ವಸಂತ ವಲ್ಲಭರಾಯ ಸ್ವಾಮಿ ಅಂದ್ರೆ ಶ್ರೀನಿವಾಸ ದೇವರು. ಇವಾಗ ನಮ್ಮಲ್ಲಿ ನಮ್ಮ ಹಿಂದೂ ಒಂದು ಸಂಪ್ರದಾಯದಲ್ಲಿ ಮದುವೆ ಆದ ಮಾರನೇ ದಿನ ಅರಶಿನ ಸ್ನಾನ ಮಾಡ್ತಾರೆ, ಓಕ್ಲಿ ಆಡೋದು ಅಂತ. ಅರಶಿನ ಸ್ನಾನ ಮಾಡಿದಾಗ ಇವನು ಅರಶಿನದ ಮೈಯಿ, ಇವನು ಆರೋಗ್ಯ ಅಂತ ಒಂದೇ ಹೇಳಿ ಒಂದು ಅರಶಿನದ ಸ್ನಾನ ಮಾಡೋದು ಒಂದು ಸಂಪ್ರದಾಯ ಇದೆ. ಮದುವೆ ಆದ ಮಾರನೇ ದಿನಾನೇ ಆ ಒಂದು ಅರಶಿನ ಸ್ನಾನ ಮಾಡ್ತಾರೆ. ಅದು ಶ್ರೀನಿವಾಸ ದೇವರು ಆದ್ರಿಂದ ದೇವರಿಗೆ 5 ತೀರ್ಥಗಳು, ಶಂಖತೀರ್ಥ, ಚಕ್ರತೀರ್ಥ, ವಸಂತ ತೀರ್ಥ, ದೇವತೀರ್ಥ, ಪ್ಲವತೀರ್ಥ ಅಂತ 5 ತೀರ್ಥಗಳಲ್ಲಿ 3 ಅಮ್ಮನವ್ರ ಸಮೇತವಾಗಿ ವಸಂತ ಸ್ನಾನ, ವಸಂತ ಸ್ನಾನ ಅಂದರೆ ಅರಶಿನ ಸ್ನಾನ. ಆ ಒಂದು ವಸಂತ ಸ್ನಾನ ಈ ಒಂದು ಕ್ಷೇತ್ರದಲ್ಲಿ ಮಾಡಿರೋದ್ರಿಂದ ವಸಂತಪುರ ವಸಂತ ವಲ್ಲಭರಾಯ ಸ್ವಾಮಿ ಅಂತ ಹೆಸರು ಬಂದಿದೆ.
ಇವಾಗ ಸ್ವಾಮಿಗಳೇ, ಇದು 2 ವರ್ಷದ ಇತಿಹಾಸ ಹೊಂದಿರೋ ದೇವಸ್ಥಾನ ಇದು. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
2000 ವರ್ಷ.
2000 ವರ್ಷದ ಇತಿಹಾಸ ಇದು.
ಈ ಒಂದು ಮಾಂಡವ್ಯ ಮಹರ್ಷಿಗಳು ತಪಸ್ ಮಾಡಿ ಕೂತ್ಕೊಂತಾರೆ. ಅವರು ಶ್ರೀನಿವಾಸ ದೇವರು ಮದುವೆ ನೋಡಿರಲ್ಲ. ಆ ಒಂದು ಉದ್ದೇಶದಿಂದ ಅವರು ತಪಸ್ ಮಾಡೋಕ್ಕೆ ಕೂತ್ಕೊಂತಾರೆ, ಶ್ರೀನಿವಾಸ ದೇವ್ರನ್ನ ಕಾಣಬೇಕು, ಪ್ರತ್ಯಕ್ಷ ಮಾಡಿಸ್ಕೋಬೇಕು ಅಂತ. ಆವಾಗ ಶ್ರೀನಿವಾಸ ದೇವ್ರನ್ನ ಕುರಿತು ತಪಸ್ ಮಾಡಿದಾಗ ಶ್ರೀನಿವಾಸ ದೇವರು ಪ್ರತ್ಯಕ್ಷವಾಗಿ ಮಾತು ಕೊಟ್ಟು, ನೀನು ತಪಸ್ ಮಾಡ್ತಾ ಇರೋ ಜಾಗದಲ್ಲೇ ಬಂದು ನೆಲೆಸ್ತೀನಿ ಅಂತ ಮಾತು ಕೊಟ್ಟು ಈ ಒಂದು ಕ್ಷೇತ್ರದಲ್ಲಿ ಬಂದು ವಸಂತ ಸ್ನಾನ, ಮದುವೆ ನೋಡೋಕ್ಕಾಗಲಿಲ್ಲ ನೀನು, ಅದರಿಂದ ವಸಂತ ಸ್ನಾನ ಅರಶಿನ ಸ್ನಾನನಾದರೂ ಮಾರನೇ ದಿನ ನೀನು ನೋಡ್ಬೋದು ಅಂತ ಹೇಳಿ ಆ ಒಂದು ಉದ್ದೇಶದಿಂದ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ, ಯಾಕಂದರೆ ಮಾಂಡವ ಋಷಿಗಳು ತಪಸ್ ಮಾಡ್ತಾ ಇದ್ದಿದ್ದು ಹಿಂಭಾಗ ಗುಪ್ತಗಿರಿ ಅಂತ ಬೆಟ್ಟ, ಆ ಒಂದು ಬೆಟ್ಟದಲ್ಲಿ ತಪಸ್ ಮಾಡ್ತಾ ಇದ್ದಿದ್ರಿಂದ ಇಲ್ಲಿ ಬಂದು ಅವರು ಮಾಂಡವ ಋಷಿಗಳು ಅವ್ರಿಗೆ ಪ್ರತ್ಯಕ್ಷವಾಗಿ ಇಲ್ಲೇ ಬಂದು ನೆಲೆಸಿದ್ದಾರೆ.